ಆಕೆ ಖತರ್ನಾಕ್ ಹೆಣ್ಣು ಮಗಳು. ಪರಪುರುಷನ ಸಹವಾಸ ಮಾಡಿಕೊಂಡು ಗಂಡನಿಗೆ ಚಟ ಕಟ್ಟಿದ್ಲು. ಚಟ ಕಟ್ಟಿ ವರ್ಷದ ಬಳಿಕ ಈಗ ಪೊಲೀಸರ ಅತಿಥಿಯಾಗಿದ್ದಾಳೆ. ಗಂಡ ದುಡಿಯಲು ಹೋದವ ವಾಪಸ್ ಬಂದಿಲ್ಲ ಎಂದು ವರ್ಷದಿಂದ ನಾಟಕವಾಡಿ ವರ್ಷದ ಬಳಿಕ ಈಗ ಪೊಲೀಸರ ಅತಿಥಿಯಾಗಿದ್ದಾಳೆ. ಅಷ್ಟಕ್ಕೂ ಅಲ್ಲಿ ಆಗಿದ್ದಾದ್ರೂ ಏನು? ವರ್ಷದ ಬಳಿಕ ಆರೋಪಿಗಳು ಸಿಕ್ಕಿದ್ದಾದ್ರೂ ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ. ಪ್ರಕರಣ ಬೆಳಕಿಗೆ ಬಂದಿದ್ದೇ ರೋಚಕ. ಒಂದು ಸಣ್ಣ ಕ್ಲೂ, ಮೂವರು ಆರೋಪಿಗಳು ಅಂದಾರ್. ವರ್ಷದ ಬಳಿಕ ಸಾವಿನ ರಹಸ್ಯ ಭೇದಿಸಿದ ಪೊಲೀಸರು. ಈ ಫೋಟೋದಲ್ಲಿ ಕಾಣಿಸುತ್ತಿರುವ ಈ ಮಹಿಳೆಯ ಹೆಸರು ದಾನಮ್ಮ ಕಂಬಾರ್. ಈಕೆ ಅಂತಿಂತ ಮಹಿಳೆಯಲ್ಲ, ಬಲೆ ಖತರ್ನಾಕ್ ಸೈಲೆಂಟ್ ಕಿಲ್ಲರ್. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಇಟ್ನಾಳ್ ಗ್ರಾಮದ ಮಹಿಳೆ ಈಕೆ. ಇದೇ ಗ್ರಾಮದ ಮಲ್ಲಪ್ಪ ಕಂಬಾರ್ ಎಂಬಾತನ ಜೊತೆ ಮದುವೆಯಾಗಿ 10 ವರ್ಷಗಳ ಸಂಸಾರವನ್ನು ನಡೆಸಿದ್ದಾಳೆ. ಇಬ್ಬರ ಸಂಸಾರಕ್ಕೆ 2 ಮುದ್ದಾದ ಮಕ್ಕಳು ಸಹ ಇದ್ದಾರೆ. ತಾನಾಯ್ತು ತನ್ನ ಸಂಸಾರ ಆಯ್ತು ಅಂತ ಇದ್ದಿದ್ರೆ ಇಂದು ಕಂಬಿ ಎನಿಸುವ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ. ಗಂಡನ ಜೊತೆಗೆ ಸಂಸಾರ ನಡೆಸುತ್ತಲೇ ಅದೇ ಗ್ರಾಮದ ಪ್ರಕಾಶ್ ಬೆನ್ನಳ್ಳಿ ಎಂಬುವನ ಜೊತೆಗೆ ಅಕ್ರಮ ಸಂಬಂಧ ಹೊಂದಿದ್ಲು. 1.5 ವರ್ಷದ ಹಿಂದೆ ಆತನ ಜೊತೆಗೆ ಓಡಿ ಹೋಗಿ ವಾಪಸ್ ಬಂದವಳೆ ನನ್ನ ಗಂಡನ ಕಾಟ ತಾಳಲಾರದೆ ಮನೆ ಬಿಟ್ಟು ಹೋಗಿದ್ದಾಗಿ ನಾಟಕವಾಡಿದ್ಲು. ಈ ವಿಚಾರ ಗಂಡನಿಗೆ ಗೊತ್ತಾಗಿ ಆದಾಗ್ಯೂ ಇಬ್ಬರಿಗೂ ತಾಕೀತು ಮಾಡಿ ತನ್ನ ಸಂಸಾರವನ್ನ ನಡೆಸಿಕೊಂಡು ಹೊರಟಿದ್ದ. ಆದ್ರೆ ಅದೇ ಕೋಪದಲ್ಲಿದ್ದ ದಾನಮ್ಮ ಹಾಗೂ ಪ್ರಕಾಶ್ ಬೆನ್ನಳ್ಳಿ ತಮ್ಮ ಸಂಬಂಧಕ್ಕೆ ಅಡ್ಡಿಯಾಗಿದ್ದಾನೆಂದು ಗಂಡನನ್ನೇ ಮುಗಿಸುವ ಪ್ಲಾನ್ ಹಾಕಿದ್ರು. ಅದರಂತೆ ಒಂದು ಹಂತದಲ್ಲಿ ಸಕ್ಸಸ್ ಕೂಡ ಆಗಿದ್ರು.
ಕಳೆದ ವರ್ಷ ಡಿಸೆಂಬರ್ 27ರಂದು ನಮಗೆ ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೃಷ್ಣಾ ನದಿಯಲ್ಲಿ ಒಂದು ಅನಾಮಧೇಯ ಶವ ಸಿಗುತ್ತೆ. ಅದು ಯಾರ್ದು ಅಂತ ಕೂಡ ಗೊತ್ತಾಗಿರೋದಿಲ್ಲ, ಅನಾಮಧೇಯ ಶವ. ಈ ಅನಾಮಧೇಯ ಶವದ ಬಗ್ಗೆ ನಮ್ಮ ಪೊಲೀಸರು ಅಕ್ಕಪಕ್ಕದ ಜಿಲ್ಲೆ ಮತ್ತು ಮಹಾರಾಷ್ಟ್ರ, ಗೋವಾ ರಾಜ್ಯಗಳಲ್ಲೂ ಕೂಡ ಈ ಮೃತನ ವ್ಯಕ್ತಿಯ ಚೆಹರೆಗಳ ಬಗ್ಗೆ ವಿಚಾರಣೆ ಮಾಡಿದಾಗ ಎಲ್ಲೂ ಕೂಡ ಯಾವುದೇ ಕಂಪ್ಲೇಂಟ್, ಮಿಸ್ಸಿಂಗ್ ಕಂಪ್ಲೇಂಟು ದಾಖಲಾಗಿರೋದು ಕಂಡು ಬಂದಿರೋದಿಲ್ಲ.
ಆದರೆ ಈ ಬಗ್ಗೆ ನಮ್ಮ ಹಾರುಗೆರೆ ಪೊಲೀಸರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಹಾರುಗೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಇಟ್ನಾಳ್ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಕಾಣೆ ಆಗಿದ್ದಾನೆ ಅನ್ನೋಂಥ ಮಾಹಿತಿ ನಮ್ಮ ಪೊಲೀಸರಿಗೆ ಬರುತ್ತೆ. ಏನು ಕಂಪ್ಲೇಂಟ್ ಇಲ್ಲ, ಏನಿಲ್ಲ. ಇದು ಸುಮಾರು ನಮಗೆ ಶವ ಸಿಕ್ಕ 11 ತಿಂಗಳುಗಳ ನಂತರ ಆ ಒಂದು ಜಾಡನ್ನು ಹಿಡ್ಕೊಂಡು ನಮ್ಮ ಹಾರುಗೆರೆ ಪೊಲೀಸರು ವಿಚಾರಿಸಲಾಗಿ ಕಾಣೆಯಾದಂಥ ವ್ಯಕ್ತಿ ಮಲ್ಲಪ್ಪ ಕಂಬಾರ ಅನ್ನುವಂಥದ್ದು ಗೊತ್ತಾಗುತ್ತೆ. ಅವನು ಇದೇ ಇಟ್ನಾಳ್ ಗ್ರಾಮದವನು. ಅವನಿಗೀಗಾಗಲೇ ಮದುವೆಯಾಗಿ ಹೆಂಡತಿ ಮತ್ತು ಮಕ್ಕಳು ಇರುವಂಥ ವಿಚಾರ ಕೂಡ ಗೊತ್ತಾಗುತ್ತೆ. ಯಾಕೆ ಹೆಂಡತಿ ಇದ್ರ ಬಗ್ಗೆ ಪೊಲೀಸಿಗೆ ಕಂಪ್ಲೇಂಟ್ ಕೊಡಲಿಲ್ಲ ಅನ್ನುವಂಥ ವಿಚಾರವಾಗಿ ನಮ್ಮ ಪೊಲೀಸರು ಆ ಮಹಿಳೆಯನ್ನು ಕರೆತಂದು ವಿಚಾರ ಮಾಡಲಾಗಿ ಮಹಿಳೆ ಕೆಲವೊಂದು ಅಸಂಬದ್ಧ ಹೇಳಿಕೆಗಳನ್ನ ಕೊಡ್ತಾಳೆ. ಅದರ ಮೇಲೆ ಮತ್ತೆ ನಮ್ಮ ಪೊಲೀಸರು ವಿವಿಧ ಆಯಾಮಗಳಿಂದ ತನಿಖೆ ಮಾಡ್ತಿರ್ಬೇಕಾದ್ರೆ ಈ ಮಹಿಳೆ ನಮಗೆ ಸುಮಾರು 1.5 ವರ್ಷದ ಹಿಂದೆ ಮನೆಯಿಂದ ಓಡೋಗಿರ್ತಕ್ಕಂಥ ಪ್ರಕರಣ ಬೆಳಕಿಗೆ ಬರುತ್ತೆ. ಆ ಸಂದರ್ಭದಲ್ಲಿ ಮಹಿಳೆಯ ತಂದೆ ನಮ್ಮ ಪೊಲೀಸ್ ಠಾಣೆಗೆ ಬಂದು ಇದರ ಬಗ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಆದ ಸುಮಾರು 15 ದಿವಸಗಳ ನಂತರ ಮಹಿಳೆ ಮತ್ತು ಮಹಿಳೆಯ ಮಕ್ಕಳು ತಾವಾಗಿ ವಾಪಸ್ ಬಂದು, ನನ್ನ ಗಂಡ ಮಲ್ಲಪ್ಪ ಕಂಬಾರ್ ನನಗೆ ತುಂಬ ಗಲಾಟೆ ಮಾಡ್ತಾಯಿದ್ದ, ಹಾಗಾಗಿ ನಾನು ಓಡಿ ಹೋಗಿದ್ದೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಡ್ತಾಳೆ. ಅಲ್ಲಿಗೆ ಮಹಿಳಾ ಕಾಣೆ ಪ್ರಕರಣ ನಮ್ಮ ಪೊಲೀಸರು ಮುಗಿಸಿರ್ತಾರೆ. ತನಿಖೆ ಸಂದರ್ಭದಲ್ಲಿ ನಮಗೆ ಕಂಡುಬಂದಂಥ ಅಂಶ ಏನಪ್ಪ ಅಂತಂದರೆ, ಈ ಕಾಣೆಯಾಗಿರ್ತಕ್ಕಂಥ ಮಹಿಳೆ ವಾಪಸ್ ಬಂದ ಮೇಲೆ ಆ ಮಹಿಳೆ ಇನ್ನೊಬ್ಬ ವ್ಯಕ್ತಿ ಪ್ರಕಾಶ್ ಅಲಿಯಾಸ್ ಶಿವಬಸು ಬೆನ್ನಳ್ಳಿ ಅನ್ನೋ ಜೊತೆ ಓಡಿ ಹೋಗಿರ್ತಕ್ಕಂಥ ವಿಷಯ ಗಂಡ ಮಲ್ಲಪ್ಪ ಕಂಬಾರನಿಗೆ ಗೊತ್ತಾಗಿರುತ್ತೆ. ಸೊ ಹಾಗಾಗಿ ಆ ವಿಚಾರದಲ್ಲಿ ಮುಂದುವರೆದು ಗಂಡ ಮಲ್ಲಪ್ಪ ಕಂಬಾರ್ ಮತ್ತು ಹೆಂಡತಿ ತಾನವಳು ಮನೆಯಲ್ಲಿ ದಿನಾಲು ಜಗಳ ಆಗ್ತಾ ಇರುತ್ತೆ. ಮತ್ತು ಇದೇ ಕಾರಣವಾಗಿ ಮಲ್ಲಪ್ಪ ಕಂಬಾರ್ ಹೋಗ್ಬಿಟ್ಟು ಆ ಶಿವಬಸು ಅಲಿಯಾಸ್ ಪ್ರಕಾಶ್ಗೆ, ಪ್ರಕಾಶ್ ಅಲಿಯಾಸ್ ಶಿವಬಸುಗೆ ಒಂದು ವಾರ್ನಿಂಗ್ ಕೂಡ ಕೊಟ್ಟು ಬಂದಿರ್ತಾನೆ, ನನ್ನ ಹೆಂಡತಿ ಸಹವಾಸ ಬಿಡು ಅಂತ. ಈ ವಿಚಾರವಾಗಿ ಇವನು ನನಗೆ ಬಿಡೋದಿಲ್ಲ ಅಥವಾ ನಮ್ಮ ಸಂಬಂಧಕ್ಕೆ ಅಡ್ಡಿಯಾಗಿದ್ದಾನೆ ಇವನು ಮಲ್ಲಪ್ಪ ಕಂಬಾರು, ಅವನ್ನ ಮುಗಿಸ್ಬಿಡ್ಬೇಕು ಅಂತ ಹೇಳಿಬಿಟ್ಟು ಈ ಪ್ರಕಾಶ್ ಅಲಿಯಾಸ್ ಶಿವಬಸು ಇನ್ನೊಬ್ಬ ರಾಮಪ್ಪ ಮಾದಾರನವ್ರ ಜೊತೆ ಸೇರಿಕೊಂಡು ಈ ಮಲ್ಲಪ್ಪ ಕಂಬಾರನ್ನ ಕರ್ಕೊಂಡೋಗಿ ನದಿಯಲ್ಲಿ ಮುಳುಗಿಸಿ ಅವನ್ನ ಸಾವಿಗೆ ಕಾರಣರಾಗ್ತಾರೆ. ಈ ಪ್ರಕರಣದಲ್ಲಿ ಕೂಡ ನಮ್ಮ ಹಾರುಗೇರಿ ಪೊಲೀಸರು ಹೆಚ್ಚಿನ ಮುತುವರ್ಜಿ ವಹಿಸಿ ತನಿಖೆ ಮಾಡಿ ಒಂದು ಅಸಹಜ ಸಾವು ಪ್ರಕರಣವನ್ನು ಕೊಲೆ ಪ್ರಕರಣ ಅನ್ನುವಂಥ ಅನ್ನ ನಮ್ಮ ತನಿಖೆಯಲ್ಲಿ ಅವರು ನಿರೂಪಣೆ ಮಾಡಿದ್ದಾರೆ. ಅವರಿಗೆ ಕೂಡ ಅಭಿನಂದನೆಗಳು. ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ 3 ಜನ ಆರೋಪಿಗಳು, ಪ್ರಕಾಶ್ ಅಲಿಯಾಸ್ ಶಿವಬಸು ಬೆನ್ನಳ್ಳಿ ಮತ್ತು ರಾಮಪ್ಪ ಮಾದಾರ್ ಮತ್ತು ದಾನಮ್ಮ, ಈ 3 ಜನರನ್ನು ಅರೆಸ್ಟ್ ಮಾಡಿ ಕಾನೂನು ಕ್ರಮಕ್ಕೆ ದಾನವ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಬಂದಿಲ್ಲ, ಇವಾಗಲೂ ಕೂಡ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ. ಇದು ನಮಗೆ ಪೊಲೀಸ್ ನಾರ್ಮಲ್ ನಮ್ಮ ಬೀಟ್ ಇದರಲ್ಲಿ ಆ ಮಾಹಿತಿ ಗೊತ್ತಾಗುತ್ತೆ, ಇಂಥ ಒಬ್ಬ ವ್ಯಕ್ತಿ ಊರಲ್ಲಿ ಇಲ್ಲ ಅಂತ ಹೇಳಿ ನಮ್ಮ ರೆಗ್ಯುಲರ್ ಪೊಲೀಸಿಂಗ್ ಇದರಲ್ಲಿ. ಸೊ ಅದ್ರ ಮೇಲೆ ಇದನ್ನು ಜಾಡನ್ನು ಹಿಡ್ಕೊಂಡು ನಮ್ಮ ಪೊಲೀಸರು ತನಿಖೆ ಮಾಡ್ತಕ್ಕಂಥದ್ದು.
ಮದುವೆಯಾಗಿ ಮಕ್ಕಳು ಇದ್ದಾರೆ?
ಹಾಂ, ಮಕ್ಕಳಿದ್ದಾರೆ. ಮಕ್ಕಳ ಜೊತೆನೇ ಓಡೋಗಿರ್ತಾಳೆ 1.5 ವರ್ಷದ ಹಿಂದೆ.
ಎಷ್ಟು ವರ್ಷ ಆಗಿದೆ ಸರ್ ಮದುವೆ ಆಗಿ?
ಮದುವೆಗೆ ಸುಮಾರು 8-10 ವರ್ಷ ಆಗಿದೆ.
ಏನು ಕೆಲಸ ಮಾಡ್ತಿರ್ತಾನೆ ಸರ್?
ಈ ಕೂಲಿ ಕೆಲಸ, ಗದ್ದೆ ಕೆಲಸ, ಕೃಷಿಕ.
ಅದು ಡಿಸೆಂಬರ್ 27, 2023. ಬರೋಬ್ಬರಿ 11 ತಿಂಗಳ ಹಿಂದೆ ಅಥಣಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಕೃಷ್ಣಾ ನದಿಯಲ್ಲಿ ಅಪರಿಚಿತ ಶವವೊಂದು ಪತ್ತೆಯಾಗಿತ್ತು. ಅಂದು ಅಥಣಿ ಪೊಲೀಸ್ ಠಾಣೆಯಲ್ಲಿ ಅಸಹಜ ಸಾವು ಪ್ರಕರಣ ದಾಖಲಾಗಿತ್ತು. ಮಹಾರಾಷ್ಟ್ರ ಸೇರಿದಂತೆ ಅಕ್ಕಪಕ್ಕ ಜಿಲ್ಲೆಗಳ ಪೊಲೀಸ್ ಠಾಣೆಯಲ್ಲಿ ಯಾವುದಾದರೂ ಕಾಣೆಯಾಗಿರುವ ಪ್ರಕರಣ ದಾಖಲಾದ ಬಗ್ಗೆ ಪೊಲೀಸರು ತಡಕಾಡಿದ್ರು. ಆದರೆ ಯಾವುದೇ ಕುರುಹು ಮಾತ್ರ ಸಿಕ್ಕಿರಲಿಲ್ಲ. ಅಂದು ಪೊಲೀಸರು ಸಹ ಕೈ ಚೆಲ್ಲಿ ಸುಮ್ಮನಾಗಿದ್ರು. ಸದ್ಯ ಅದೇ ಪ್ರಕರಣವನ್ನ ಹಾರುಗೇರಿ ಪೊಲೀಸರು ಭೇದಿಸಿದ್ದಾರೆ. ಒಂದು ಸಣ್ಣ ಮಾಹಿತಿ ಇಡೀ ಪ್ರಕರಣದ ದಿಕ್ಕನ್ನೇ ಬದಲಿಸಿದೆ. ಹೌದು, ಇಟ್ನಾಳ್ ಗ್ರಾಮದ ಮಲ್ಲಪ್ಪ ಕಂಬಾರ್ ಎಂಬ ವ್ಯಕ್ತಿ ಕಳೆದ ಒಂದು ವರ್ಷದಿಂದ ಗ್ರಾಮದಲ್ಲಿ ಕಾಣಿಸುತ್ತಿರಲಿಲ್ಲ. ಈ ಕುರಿತಂತೆ ಕೆಲವರು ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಅನುಮಾನಗೊಂಡ ಪೊಲೀಸರು ಮಲ್ಲಪ್ಪ ಪತ್ನಿ ದಾನಮ್ಮ ಕಂಬಾರ್ನನ್ನ ವಿಚಾರಣೆ ನಡೆಸಿದ್ದಾರೆ. ಮೊದಮೊದಲು ನನಗೆ ಗೊತ್ತಿಲ್ಲ ಎಂದು ನಾಟಕವಾಡಿದ್ದ ದಾನಮ್ಮ ಬಳಿಕ ಸತ್ಯವನ್ನ ಬಾಯಿ ಬಿಟ್ಟಿದ್ದಾಳೆ.
ದಾನಮ್ಮ ಕಂಬಾರ್ ಹಾಗೂ ಪ್ರಕಾಶ್ ಬೆನ್ನಳ್ಳಿ ಸೇರಿಕೊಂಡು ಪತಿಗೆ ಚಟ್ಟ ಕಟ್ಟಿದ್ದಾಗಿ ಒಪ್ಪಿಕೊಂಡಿದ್ದಾಳೆ. ಡಿಸೆಂಬರ್ 26ರಂದು ಮೃತ ಮಲ್ಲಪ್ಪ ಕಂಬಾರ್ನನ್ನ ಪ್ರಕಾಶ್ ಬೆನ್ನಳ್ಳಿ ಹಾಗೂ ರಾಮಪ್ಪ ಮಾದರ್ ಇವರಿಬ್ಬರು ಕರೆದುಕೊಂಡು ಹೋಗಿ ಅಥಣಿ ತಾಲೂಕಿನ ದರೂರು ಗ್ರಾಮದ ಕೃಷ್ಣಾ ನದಿಯಲ್ಲಿ ಮುಳುಗಿಸಿ ಕೊಲೆ ಮಾಡಿ ಶವವನ್ನ ನೀರಿನಲ್ಲೇ ಮುಳುಗಿಸಿದ್ದಾರೆ. ಬಳಿಕ ಗಂಡ ದುಡಿಯಲು ಬೇರೆ ಊರಿಗೆ ಹೋಗಿದ್ದ, ವಾಪಸ್ ಬಂದೇ ಇಲ್ಲ ಅಂತ ನಾಟಕವಾಡಿದ್ದಾಳೆ. ಗಂಡ ಕಾಣೆಯಾದ ಕುರಿತು ದೂರನ್ನ ಸಹ ನೀಡದೆ ಪ್ರಕರಣ ಮುಚ್ಚಿ ಹಾಕುವ ಯತ್ನವನ್ನು ಸಹ ಮಾಡಿದೆ ಈ ಗ್ಯಾಂಗ್. ಒಟ್ಟಿನಲ್ಲಿ ಪೊಲೀಸರಿಗೆ ಬಂದ ಒಂದು ಸಣ್ಣ ಮಾಹಿತಿ ಇಡೀ ಕೊಲೆ ಪ್ರಕರಣವನ್ನೇ ಭೇದಿಸುವಲ್ಲಿ ಹಾರುಗೇರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಕೊಲೆ ಮಾಡಿ ವರ್ಷದ ಬಳಿಕ ಕೊಲೆ ಆರೋಪಿಗಳು ಇದೀಗ ಕಾಂಬಿ ಹಿಂದೆ ಬಿದ್ದಿದ್ದಾರೆ. ವರದಿ ಚಂದ್ರುಮಾನೆ, vartha varadhi, Chikkodi.